ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಅಮೃತಹಳ್ಳಿಯಲ್ಲಿ ಶ್ರೀ ಉಭಯ ಮಾರಮ್ಮ ದೇವಿ ಪೂಜಾ ಮಹೋತ್ಸವ ಹಾಗೂ ಮಾನ್ಯ ಶ್ರೀ ಕೆ ಗೌರೀಶ್ ರವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಹುಟ್ಟುಹಬ್ಬದ ಪ್ರಯುಕ್ತ ಸ್ನೇಹಿತರು ಹಾಗೂ ಅಭಿಮಾನಿಗಳು ಬೃಹತ್ ಕೇಕ್ ಕತ್ತರಿಸಿ ಗೌರೀಶ್ ಅವರಿಗೆ ಶುಭಾಶಯ ಕೋರಿದರು. ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಜನರ ಅಚ್ಚುಮೆಚ್ಚಿನ ನಾಯಕರು, ಶಾಸಕರು ಹಾಗೂ ಕರ್ನಾಟಕ ಸರ್ಕಾರದ ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು ಶ್ರೀ ಕೆ ಗೌರೀಶ್ ರವರಿಗೆ ಹೂಗುಚ್ಛ ನೀಡಿ ಸನ್ಮಾನಿಸಿ ಶುಭ ಹಾರೈಸಿದರು. ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಹಾಗೂ ಕುಟುಂಬ ವರ್ಗದವರು ಕೆ ಗಿರೀಶ್ ರವರಿಗೆ ಕೇಕ್ ತಿನ್ನಿಸಿ, ಮೈಸೂರು ಪೇಟ ತೊಡಿಸಿ, ಹಾರ ಹಾಕಿ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಗೌರೀಶ್ ರವರು ಮಾತನಾಡಿ, ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಮಾನ್ಯ ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರಿಗೆ ಮತ್ತು ಕಾಂಗ್ರೆಸ್ನ ಎಲ್ಲ ಮುಖಂಡರಿಗೆ ಹಾಗೂ ಅಭಿಮಾನಿಗಳಿಗೆ ತುಂಬು ಹೃದಯದ ಧನ್ಯವಾದಗಳು ಅರ್ಪಿಸಿದರು. ಇದೇ ಸಂದರ್ಭದಲ್ಲಿ ಮುಖಂಡರಿಗೆ, ಕಾರ್ಯಕರ್ತರಿಗೆ ಭೋಜನವನ್ನು ಏರ್ಪಡಿಸಲಾಯಿತು. ಸುಮಾರು ಏಳು ಸಾವಿರ ಜನರು ಭೋಜನ ಸವಿದರು.
ಮಾಡ್ಕೊಂಡ್ರಿ ಹೆಂಗಿತ್ತು ಎಲ್ಲ?
ಹುಟ್ಟುಹಬ್ಬ ಅನ್ನೋದಕ್ಕಿಂತ ನಮ್ಮ ಗ್ರಾಮ ದೇವತೆ ಮಾರಮ್ಮ ದೇವಿಯನ್ನು ನಮ್ಮ ಮನೆಗೆ ಕರ್ಕೊಂಬಂದಿಟ್ಟು, ಅದ್ರ ಜೊತೆಗೆ ಈ ಒಂದು ನಲವತ್ತೊಂಬತ್ತನೇ ವರ್ಷ ನನಗೆ ತುಂಬಿದಿರೋದ್ರಿಂದ ಎಲ್ಲ ನನ್ನ ಸ್ನೇಹಿತರು ಸೇರಿ, ಎಲ್ಲ ನನ್ನ ಸ್ನೇಹಿತರ ಬಳಗ ಸೇರಿ ಒಂದು ಹತ್ತು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆಯನ್ನು ಮಾಡಿ, ಆ ದೇವಿಗೂ ಪೂಜೆ ನಾವು ಮನೆಗೆ ಕರ್ಕೊಂಡು ಮಾಡಿ, ಅದ್ರ ಜೊತೆಗೆ ಆ ದೇವಿ ಕರ್ಕೊಂಬಂದ ಜೊತೆಗೆ ನನ್ನ ಬರ್ಡೇನ ಎಲ್ಲ ನನ್ನ ಸ್ನೇಹಿತರು ಆಚರಣೆ ಮಾಡಿ, ಒಂದು ಹತ್ತು ಸಾವಿರ ಜನಕ್ಕೆ ಊಟ ರೆಡಿ ಮಾಡಿ, ಅದರಲ್ಲೂ ಸಹ ನಮ್ಮ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಸಾಹೇಬರು ಬಂದು ಸುಮಾರು ಒಂದು ಎಷ್ಟೇ ಅವರು ಬ್ಯುಸಿ ಶೆಡ್ಯೂಲ್ ಇದ್ದರೂ ಸಹ ಒಂದು ಗಂಟೆಗಳ ಕಾಲ ನಮ್ಮ ಜೊತೆ ಇದ್ದು ಎಲ್ಲ ಊಟ ಮಾಡೋರು ಮಾತಾಡಿಸಿ ನನಗೂ ಸಹ ಶುಭಾಶಯಗಳನ್ನು ಕೋರಿ ಹೋದರು. ಭಾಳ ಖುಷಿ ಆಗ್ತೈತೆ. ನಾನು ನನ್ನ ಎಲ್ಲ ಸ್ನೇಹಿತರುಗಳಿಗೆ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಈ ಒಂದು ದೊಡ್ಡ ಮಟ್ಟಕ್ಕೆ ಒಂದು ಹತ್ತು ಸಾವಿರ ಜನಕ್ಕೆ ದೇವಿ ರೂಪದಲ್ಲಿ, ನನ್ನ ಬರ್ಡೇ ರೂಪದಲ್ಲಿ ಊಟ ಹಾಕಿರೋದು ನನಗೆ ಭಾಳ ಖುಷಿ ಕೊಡ್ತದೆ. ಈ ಖುಷಿನ ಎಲ್ಲರ ಹತ್ರ ಹಂಚ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೀನಿ. Thanks.